ದೇವರಿಗೆ ಮಹಿಮೆ ಉಂಟಾಗಲಿ. ದೇವರ ಸನ್ನಿಧಾನವನ್ನು ಸಂಪೂರ್ಣವಾಗಿ ನಾವು ಸವಿಯೋಣ ಈ ಸಮಯದಲ್ಲಿ. ಹಲ್ಲೆಲೂಯಾ. ಒಂದು ಮೈಕ್ ಇದೆ ಈ ಕಡೆ. ಉನ್ನತನೇ ಮಹೋನ್ನತನೇ ರಾಜ ನಿನ್ನ ಸಮ್ಮುಖದಿ ಎನ್ನುವಂಥ ಹಾಡನ್ನು ಹಾಡುತ್ತಾ ಈ ಸಮಯದಲ್ಲಿ ನಾವೆಲ್ಲರೂ ಕೂಡ ದೇವರ ಮಹಿಮೆ ಪಡಿಸೋಣ. ಸಾಕ್ಷಿ ಹೇಳೋದಕ್ಕೆ ಸಿದ್ಧರಾಗಬೇಕು ಸಹೋದರರು, ಸಹೋದರಿಯವರು ಕೂಡ, ಅಯ್ಯಮ್ಮಕ್ಕವರು ಮತ್ತು ಇನ್ನು ಯಾರ್ಯಾರಿದ್ದೀರಿ ನೀವು ದೇವರು ಮಾಡಿದಂಥ ಮೇಲುಗಳನ್ನ ಹೇಳೋದಕ್ಕಾಗಿ ಸಿದ್ಧರಾಗ್ರಿ. ರಾಜ ನಿನ್ನ ಸಮ್ಮುಖ అందరు చప్పట్లు కొడుతూ దేవుణ్ణి మహిమపరదాం. ರಾಜ ನಿನ್ ಸಮ್ಮುಖದಿ ಹಗಲಿರುಳು ಕುಳಿತಿರುವೆ, ಯೇಸು ರಾಜ ನಿನ್ ಸಮ್ಮುಖದಿ ಹಗಲಿರುಳು ಕುಳಿತಿರುವೆ. ಸ್ತುತಿಸಿ. ಎಲ್ಲರೂ ಎಲ್ಲರೂ ಚಪ್ಪಾಳೆ ತಟ್ಟುತ್ತಾ. ಹೌದು ಸ್ವಾಮಿ, ಚಿಂತೆಯ ಮರೆಯುವೆನು ಯೇಸು ರಾಜ ನಿನ್ ಸಮ್ಮುಖದಿ ಹಗಲಿರುಳು ಕುಳಿತಿರುವೆ, ಯೇಸು ರಾಜ ನಿನ್ ಸಮ್ಮುಖದಿ ಹಗಲಿರುಳು ಕುಳಿತಿರುವೆ. ನನ್ ಬಲವೇ, ನನ್ ಕೋಟೆಯೇ, ಆರಾಧನೆ ನಿಮಗೆ. ನನ್ನ ಆಶ್ರಯವೇ, ನನ್ನ ಅತಿಶಯವೇ, ಆರಾಧನೆ ನಿಮಗೆ ಎಂಬುದಾಗಿ ಈ ಸಮಯದಲ್ಲಿ ಹಾಡುತ್ತಾ ದೇವರ ಮಹಿಮೆಪಡಿಸೋಣ. ನನ್ ಬಲವೇ, ನನ್ ಕೋಟೆಯೇ, ಆರಾಧನೆ ನಿಮಗೆ. ಬಲವೇ, ನನ್ ಕೋಟೆಯೇ, ಆರಾಧನೆ ನಿಮಗೆ. ಆಶ್ರಯವೇ, ಅತಿಶಯವೇ, ಆರಾಧನೆ ನಿಮಗೆ. ಆಶ್ರಯವೇ, ಅತಿಶಯವೇ, ಆರಾಧನೆ ನಿಮಗೆ. ಆರಾಧನೆ, ಆರಾಧನೆ, ಅಪ್ಪ ತಂದೆ ನಿಮಗೆ ತಾನೇ ಆರಾಧನೆ. ಎಲ್ಲರೂ ಎಲ್ಲರೂ ಆರಾಧನೆ ಅಪ್ಪ ತಂದೆ ನಿಮಗೆ ತಾನೇ. ಎಲ್ಲೆಲ್ಲೂ ಇರುವ ಯೆಹೋವ ಎಲೋಹಿ ಆರಾಧನೆ ನಿಮಗೆ. ಎಲ್ಲೆಲ್ಲೂ ಇರುವ ಯೆಹೋವ ಎಲೋಹಿ ಆರಾಧನೆ ನಿಮಗೆ. ನಮ್ಮ ನಿಧಿಯೇ ಯೆಹೋವ ಚಿತ್ಕೇನು ಆರಾಧನೆ ನಿಮಗೆ. ನಮ್ಮ ನಿಧಿಯೇ ಯೆಹೋವ ಚಿತ್ಕೇನು ಆರಾಧನೆ ನಿಮಗೆ. ಆರಾಧನೆ ಆರಾಧನೆ ಅಪ್ಪ ತಂದೆ ನಿಮಗೆ ತಾನೇ. ಆರಾಧನೆ ಆರಾಧನೆ ಅಪ್ಪ ತಂದೆ ನಿಮಗೆ ತಾನೇ. ರಾಜ ನಿನ್ ಸಮ್ಮುಖದಿ ಹಗಲಿರುಳು ಕುಳಿತಿರುವೆ. ಯೇಸು ರಾಜ ನಿನ್ ಸಮ್ಮುಖದಿ ಹಗಲಿರುಳು ಕುಳಿತಿರುವೆ. ಸ್ತುತಿಸಿ ನಲಿಯುವೆನು, ಚಿಂತೆಯ ಮರೆಯುವೆನು. ನಿನ್ನ ಸ್ತುತಿಸಿ ನಲಿಯುವೆನು, ಚಿಂತೆಯ ಮರೆಯುವೆನು. ಯೇಸು ರಾಜ ನಿನ್ ಸಮ್ಮುಖದಿ ಹಗಲಿರುಳು ಕುಳಿತಿರುವೆ. ಯೇಸು ರಾಜ ನಿನ್ ಸಮ್ಮುಖದಿ ಹಗಲಿರುಳು ಕುಳಿತಿರುವೆ. ಸ್ತುತಿಸಿ ನಲಿಯುವೆ. ಎಲ್ಲರೂ ಎಲ್ಲರೂ ಸ್ವರವೆತ್ತಿ. ಚಿಂತೆಯ ಮರೆಯುವೆನು, ನಿನ್ನ ಸ್ತುತಿಸಿ ನಲಿಯುವೆನು. ಚಿಂತೆಯ ಮರೆಯುವೆನು, ನಿನ್ನ ಸ್ತುತಿಸಿ ನಲಿಯುವೆನು. ಚಿಂತೆಯ ಮರೆಯುವೆನು, ನಿನ್ನ ಸ್ತುತಿಸಿ ನಲಿಯುವೆನು. ಚಿಂತೆಯ ಮರೆಯುವೆನು. ಸ್ತೋತ್ರ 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 ಸ್ತೋತ್ರ. ಅಗ್ನಿಯ ದುರ್ಗ ನೀನೇ, ಆದರಣ ಮಳೆ ನೀನೇ, ಇಕ್ಕಟ್ಟಲ್ಲಿ ಜೊತೆ ನೀನೇ, ಕತ್ತಲಲ್ಲಿ ಬೆಳಕು ನೀನೇ, ಅಗ್ನಿಯ ದುರ್ಗ ನೀನೇ, ಆದರಣ ಮಳೆ ನೀನೇ, ಇಕ್ಕಟ್ಟಲ್ಲಿ ಜೊತೆ ನೀನೇ, ಕಾತಲಲ್ಲಿ ಬೆಳಕು ನೀನೇ. ಸ್ತೋತ್ರ, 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 ಸ್ತೋತ್ರ. ಎಲ್ಲರೂ ಎಲ್ಲರೂ ಬಾಯ್. ಸ್ತೋತ್ರ, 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 ಸ್ತೋತ್ರ. ಎಲ್ಲರೂ ಸ್ವರವೆತ್ತಿ. ಕಲ್ವಾರಿ ಶಿಲುಬೆಯಿಂದ, ಕಲ್ವಾರಿ ಶಿಲುಬೆಯಿಂದ ನನ್ನ ಪಾಪವೆಲ್ಲ ನೀಗಿತಯ್ಯ. ಅಬ್ರಹಾಮನ ಆಶೀರ್ವಾದವು ನನಗೆ ದೊರಕಿತಯ್ಯ. ಕಲ್ವಾರಿ ಶಿಲುಬೆಯಿಂದ ನನ್ನ ಶಾಪವೆಲ್ಲ ನೀಗಿತಯ್ಯ. ಅಬ್ರಹಾಮನ ಆಶೀರ್ವಾದವು ನನಗೆ ದೊರಕಿತಯ್ಯ. ಸ್ತೋತ್ರ, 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 ಸ್ತೋತ್ರ. ಹಲ್ಲೆಲೂಯಾ. ಸ್ತೋತ್ರ. ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ನಂಗನ್ಸುತ್ತೆ ಪರಲೋಕದಲ್ಲಿ ನೀವು ಹೆಂಗಿರ್ತೀರೇನೋ ಅಂತೇಳಿ. ಯಾಕೆ ಹೇಳ್ರಿ? ಪರಲೋಕದಲ್ಲಿ ಬರೀ ಆರಾಧನೆ ಇರುತ್ತೆ, ಅಲ್ಲಿ ವಾಕ್ಯ ಇರಲ್ಲ, ಏನಿರಲ್ಲ, ಆರಾಧನೆ ಮಾಡ್ತಾನೇ ಇರ್ಬೇಕು ನಾವು ದೇವರನ್ನ. ಹಲ್ಲೆಲೂಯಾ. ಅದಕ್ಕಾಗಿ ಆರಾಧನೆ, ಸ್ತುತಿ ಆರಾಧನೆಯನ್ನು ಸರಿಯಾದ ರೀತಿಯಲ್ಲಿ ಮಾಡಲಿಕ್ಕೆ ನಾವು ಪ್ರೇರೇಪಣೆ ಉಳ್ಳವರಾಗಿರ್ಬೇಕು. ಹಲ್ಲೆಲೂಯಾ. ಸಮಯ.